ಒಂದು ಎಕರೆ ಹದಿನೆಂಟು ಗುಂಟೆ ಇದೆ ಸರ್, ಅಷ್ಟೇ ಹೊಲ ಇರೋದು ಸರ್ ನಮ್ಮದು. ಎಲ್ಲ ಸುಳ್ಳು ಸರ್. ನನಗೊಂದು ಐದು ಎಕರೆ ಹೊಲ ಸಿಕ್ಕಿದ್ರೆ ಇದರ ದಿನ ಎರಡು ದುಪ್ಪಟ್ಟು ಮಾಡ್ತೀವಿ ಸರ್. ಸಿದ್ದರಾಮಯ್ಯ ನಮ್ಗೆ ಸಾವಿರ ಪರಿಹಾರ ಹಾಕೋಲ್ಲ ಸರ್. ಪರಿಹಾರ ಎದಕ್ಕೆ ಬೇಕು ನಮ್ಗೆ? ಮನೆಗೆ ಏನೋ ಒಂದು ರೂಪಾಯಿ ಖರ್ಚು ಮಾಡಿರಲ್ಲ, ಭೂಮಿ ಒಳಗೆ ಏನು ಉಳಿತೈತಿ ಅವರೆಲ್ಲ ಬಂಗಾರ ಬೆಳೆ ಬೆಳೀತಾರೆ ಅಲ್ಲಿ. ಇಲ್ಲಿ ನಮ್ಮ ರೈತರು ಏನಾಗ್ಯಾರ ಅಂದ್ರೆ ಏ ಏನು ಮಾಡೋದಪ್ಪ ಏನು ಮಾಡೋದು, ಬೆಳೀತಾ ಇಲ್ಲ ಬೆಳೀತಾ ಇಲ್ಲ ಅಂತೇಳಿ ಹಿಂದಕ್ಕೆ.
ಇವತ್ತು ನಾನು ಕೊಪ್ಪಳ ಜಿಲ್ಲೆ ತಾಲೂಕು ಕುಕ್ನೂರು ತಾಲೂಕು ಬೈರ್ನಾಕಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನಮ್ಮ ಒಬ್ಬ ಆದರ್ಶ ರೈತರು ಸಿಕ್ಕಿದ್ದಾರೆ. ಕೃಷಿಲಿ ಹೈನುಗಾರಿಕೆ, ಎಮ್ಮೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಎಲ್ಲ ಥರದ ಜಾನುವಾರುಗಳನ್ನ ಸಾಕಿ ಸಮಗ್ರ ಕೃಷಿ ಮಾಡ್ತಿರುವಂಥ ಬಸವರಾಜ್ ಅಣ್ಣವ್ರು ಸಿಕ್ಕಿದ್ದಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ದು ತೋಟ ನೋಡಿ ಭಾಳ ಖುಷಿ ಆಯ್ತು ಅಣ್ಣ.
Okay sir, thank you.
ಬರ್ರಿ ಅಣ್ಣ, ಏನು ನಿಮ್ಮ ಕತೆ, ನಿಮ್ಮ ಸ್ಟೋರಿ ಏನು ನೋಡೋಣ ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ ಹೇಗಿದೆ ಅಂತ.
ಹಾಂ ಸರ್, ಓಕೆ ಸರ್.
ಏನೇನಿದಾವೆ ಬಸವರಾಜ್ ಅಣ್ಣ ನಿಮ್ಮ ತೋಟದಾಗ?
ನಮ್ಮ ಹದಿಮೂರು ಆಕಳ ಇದಾವೆ ಸರ, ಮೂರು ಎಮ್ಮೆ ಹದಿನಾರು ಸರ, ನಲ್ವತ್ತು ಆಡಿದ್ದಾವೆ ಸರ್.
ಹಾಂ ಹಾಂ ನಲ್ವತ್ತಾರು.
ಹ್ಞೂ ಸರ್.
ಹಾಂ, ಇಪ್ಪತ್ತು.
ಇಪ್ಪತ್ತು ಕುರಿ ಇದ್ದಾವೆ, ಮರಿ ಹಾಕೋ ಕುರಿ.
ಹಾಂ,
ನೂರ ಐವತ್ತು ಟಗರು ಇದ್ದಾವೆ.
ನೂರೈವತ್ತು.
ಹಾಂ, ಇವು ಮೊನ್ನೆ ಏಳನೇ ತಿಂಗಳಿಗೆ ಒಂದು ವರ್ಷ ಆಯ್ತು ಸರ್.
ಯಾವಾಗ ಸ್ಟಾರ್ಟ್ ಮಾಡಿದ್ದಣ್ಣ ಇದೆಲ್ಲ?
ಒಂದು ವರ್ಷದ ಮ್ಯಾಗ ಎರಡು ತಿಂಗಳಾಯಿತು, ಎರಡು ತಿಂಗಳಾಯ್ತು.
ಒಂದು ವರ್ಷದ ಮೇಲೆ ಎರಡು ತಿಂಗಳಾಯ್ತು. ಬರ್ರಣ, ತೋರಿಸಿ ಬರ್ರಣ.
ಓಕೆ ಸರ್. ಎಲ್ಲ ಸರ್ ಆಕಳ ಇವು. ಹಾಂ, ಎಚ್ ಎಫ್ ಸರ್. ಅಷ್ಟು ಒಂದು ಎರಡು ಡೆರ್ಸಿ ಇದಾವೆ ಸರ, ಎರಡು ಮುರ ಎಮ್ಮೆ ಇದಾವೆ ಸರ.
ಹಾಂ, ಮುರ್ರಾ ಎಮ್ಮೆ ಎರಡು,
ಹ್ಞೂ ಸರ್. ಒಂದು ನಮ್ಮ ಜವಾರಿದಿದೆ ಸರ್, ಇಲ್ಲೇ ಲೋಕಲ್.
ಒಂದು ಜವಾರಿ ಎಮ್ಮೆ.
ಹ್ಞೂ ಸರ್. ಇದೆಲ್ಲ ಒಟ್ಟು ಮೇವು ಸ್ಟಾಕ್ ಹಾಕಿದ್ವಿ ಸರ್.
ಹೊಟ್ಟೆ ಮೇವು ಸ್ಟಾರ್ಟ್.
ಹ್ಞೂ ಸರ್.
ಇವು ಯಾಕಣ್ಣ ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಏನು ಕತೆ ಅಣ್ಣ?
ಹಾಂ, ಒಂದು ವರ್ಷ ಆಯಿತು ಸರ.
ಹ್ಞೂ
ನಾವು ಫ್ಯಾಡ ಬೇರೆ ಫೀಲ್ಡ್ನಲ್ಲಿ ಇದ್ವಿ ಸರ್. ನಾವು ಅಗ್ರಿಕಲ್ಚರ ಮಾಡಿದ್ವಿ, ಅಲ್ಲೇ ಮಾಡಿ ಹಿಂದಕ್ಕೆ ಬಿಟ್ಟಿದ್ದೆ ಸರ್ ನಾನು, ಬಿಟ್ಟಿದ್ದೆ.
ಹ್ಞೂ ಮಾಡಿಬಿಟ್ಟಿದ್ರಿ ಫಸ್ಟ್. ಹ್ಞೂ,
ಆದರೆ ನಾವು ಇದನ್ನ ಹುಡ್ಕೋಣ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಮತ್ತೆ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ ಸರ್.
ಹ್ಞೂ, ಈಗ ಎಷ್ಟು ಹಿಂಡ ಕುಂತವಣ?
ಹಾಂ, ಈ ಸರ್ ಸಂಜೆಲ್ಲ ಬೆಳಗ್ಗೆ ಎಂಬತ್ತು ಲೀಟ್ರ್, ಸಾಯಂಕಾಲ ಎಂಬತ್ತು ಲೀಟ್ರ್ ಕೊಡ್ತಾಯಿದ್ದೀನಿ ಸರ್ ಇವಾಗ.
ಡೈಲಿ ಬೆಳಗ್ಗೆ ಒಂಬತ್ತು
ಹ್ಞೂ, ನೂರ ಐವತ್ತು ಲೀಟ್ರ್ ಆಗ್ತಾಯಿದ್ದಾವೆ ಸರ್ ಆ್ಯಾವ್ರೇಜ್.
ನೂರೈವತ್ತು ಲೀಟ್ರು.
ಹ್ಞೂ ಸರ್.
ಎಲ್ಲಿ ಕೊಡ್ತಾ ಇದ್ರಣ್ಣ ಹಾಲು?
ಸರ್ ಇದು ವಿಜಯಕಾಂತ್ ಡೈರಿ ಅಂತೇಳಿ ಈಗ ಹೊಸ್ದಾಗಿ ಮಾಡಿದ್ದಾರೆ ಸರ್.
ಹಾಂ
ಅವ್ರು ಸ್ವಲ್ಪ ರೇಟ್ ಜಾಸ್ತಿ ಕೊಡ್ತಾಯಿದ್ದಾರೆ ಸರ್.
ಹಾಂ, ಹೆಂಗೆ ಲೀಟ್ರ್ ಅಣ್ಣ?
ಹಾಗಾಗಿ ಅದು ನಲ್ವತ್ತು ಮೂವತ್ತೊಂಬತ್ತು ಫ್ಯಾಟ್ ಹೆಂಗೆ ಬರ್ತಂಗೆ ಸರ್, ಹಂಗೆ ಕೊಡ್ತಿದ್ದಾರೆ.
ಸ್ಟಾರ್ಟ್ ಹೆಂಗೆ ಬರುತ್ತೆ ಹಂಗೆ ಇಲ್ಲೇ ಕೊಡ್ತೀರಲ್ಲ?
ಹಾಂ, ಇಲ್ಲೇ ಬಂದು ಗಾಡಿ ಹೋಯ್ತೈತೆ ಸರ್. ನಮ್ಮದೇ ಡೈರೆಕ್ಟ್ ಪಾಯಿಂಟ ಸರ್, ನಮ್ಮ ಪಾಯಿಂಟ್ ನಮ್ಮಲ್ಲೇ ಹೋಯ್ತಾರೆ ಸರ್.
ಫಸ್ಟ್ ನಿಮ್ದು ಡೈರೆಕ್ಟ್ ಪಾಯಿಂಟ್ ಅಲ್ಲ, ನೀವು ಒಂದು ದಿನಕ್ಕೆ ನೂರೈವತ್ತು ಲೀಟ್ರ್ ಹಾಲು ಕೊಡ್ತೀರ ಅಂದ್ರೆ ಪಾಯಿಂಟ್ ನಿಮ್ದು ಕೊಡದೆ ಇನ್ನೇನು ಮಾಡ್ತಾರೆ?
ಹಾಂ ಸರ್, ಓಕೆ. ಹಾಂ ಹಾಂ ಸರ್. ಹಾಂ,
ಇದು ಬಿಟ್ಟು ಫಸ್ಟ್ ಏನು ಮಾಡ್ತಿದ್ರಿ ಬಸವರಾಜ್?
ನಾವು ಅಗ್ರಿಕಲ್ಚರ ಮಾಡಿದ್ದೀವಿ ಸರ್.
ಹ್ಞೂ
ಆದ್ರೆ ಸೀಡ್ಸ್ ಎಲ್ಲ ಮಾಡ್ತಿದ್ವಿ. ಇವಾಗ ಇತ್ತೀಚೆಗೆಲ್ಲ ಆಳು ದುಬಾರಿಯಾಗಿ ಅದಾಗಿ ಏನು ಸರಿಯಾ ಎಲ್ಲ ಭೂಮಿನೂ ಕೆಮಿಕಲ್ ಹಾಕಿ ಹಾಕಿ ಎಲ್ಲ ಫಲವತ್ತ ಕಳ್ಕೊಂಬಿಟ್ಟು ದನ ಕರುಗಳು ಕಟ್ಟಿಗೆ ಅಂದ್ರೆ ಎಲ್ಲ ನಮ್ದು ಓನ್ ಗೊಬ್ಬರ ಆಗುತ್ತಾ ಬೆಳಿತಾವ ಅಂತೇಳಿ ಇಲ್ಲಿ ಸುತ್ತಮುತ್ತಲ ಯಾರಿಗಾರ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಮಾಡಿದ್ವಿ ಸರ್.
ಹ್ಞೂ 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 ಓ, ಆ ಥರ.
ಹಾಂ ಸರ್. ನಮ್ಮಲ್ಲಿ ಜಗ್ಗ ಮಂದಿ ಬಂದು ನೋಡಿದ್ದಾರೆ ಸರ್, ಮಾಡಿರಿ ನಾವು ಹೆಲ್ಪ್ ಮಾಡ್ತೀವಿ, ನಮ್ಮ ಕೊಪ್ಪಳ ಜಿಲ್ದಾದಾಗ ಒಟ್ಟು ಹೈನುಗಾರಿಕೆ ಕುರಿ ಸಾಕಾಣಿಕೆ ಬೆಳೀಲಿ ಅಂತೇಳಿ ನಾವು ಒಂದು ಅಭಿಪ್ರಾಯ ಇಟ್ಟಿವಿ ಸರ್.
ಹ್ಞೂ ಹ್ಞೂ ಹಾಂ
ಇವಾಗ ಏನೈತಲ್ಲ ಸರ್, ಹೈನುಗಾರಿಕೆ ಮಾಡಿದ್ವಿ ಅಂದ್ರೆ ಒಂದು ಆಕಳಿದ್ರು ಒಂದು ಫ್ಯಾಮ್ಲಿ ಬದುಕ್ಬೋದು ನೋಡಿ ಸರ್.
ಹಾಂ ಹಾಂ ಹೆಂಗಣ್ಣ?
ಒಂದು ಮನೆಯಲ್ಲಿ ಒಂದು ಆಕಳ ಒಂದು ಫ್ಯಾಮ್ಲಿ ಬದುಕ್ಬೋದು ಸರ್.
ಅಲ್ಲ, ಹೆಂಗೆ ಬದುಕ್ಬೋದು ಅಂತ ಹೇಳ್ತೀರಣ್ಣ?
ಅದ ಸರ್, ಈಗ ಹೊರಗಡೆ ಹೋದ್ರೆ ಮುನ್ನೂರು ರೂಪಾಯಿ ಕೂಲಿ ಸರ್.
ಹಾಂ
ದಿನ ಆರುನೂರು ರೂಪಾಯಿ ಹಾಲು, ಒಂದು ಆಕಳಿದ್ರೆ ಆರುನೂರು ರೂಪಾಯಿ ಹಾಲಾಗುತ್ತೆ.
ಹಾಂ,
ಮುನ್ನೂರು ರೂಪಾಯಿ ಅದಕ್ಕೆ ಹೋದ್ರೆ ಮುನ್ನೂರು ರೂಪಾಯಿ ನಮ್ಮ ಫ್ಯಾಮ್ಲಿಗೆ ಉಳಿಯುತ್ತೆ.
ಓ, ಆ ಥರ.
ಈಗ ಆಕಳೆಲ್ಲ ಹೆಂಗ್ ಹಿಂಡ್ತಾ ಇದ್ದಾರಣ್ಣ? ಒಂದು ಒಂದು ಆಕಳ ಏನು
ಓ ಎಂಟು ಒಂಬತ್ತು ಲೀಟ್ರ್ ಕೊಡ್ತಾಯಿದ್ದೇವೆ ಸರ್ ಇವಾಗ.
ಎಂಟು ಒಂಬತ್ತು ಲೀಟ್ರು.
ಹ್ಞೂ ಇವಾಗ ಒಂದು ದಿವ್ಸ ಪ್ರೆಗ್ನೆಂಟ್ ಆಗಿದ್ದಾವೆ ಸರ್.
ಹ್ಞೂ ಹ್ಞೂ
ಈಗ ಒಂದು ಒಂದು ಲೀಟ್ರ್ ಎರಡು ಲೀಟ್ರ್ ಡೌನ್ ಆಗಿದೆ ಸರ್.
ಹ್ಞೂ
ಮೊನ್ನೆ ತೊಂಬತ್ತೈದು ಸಾವಿರ ಕೊಟ್ಟು ತಂದಿದ್ದೀನಿ ಸರ್. ಅದು ಒಂದು, ಇದು ಒಂದು ಸರ್.
ಹ್ಞೂ ಹ್ಞೂ ಇದು ಒಂದು ಇದು ಒಂದು ಎಲ್ಲಿಂದ ತಗೊಂಬಂದ್ರಣ್ಣ?
ಹಾಂ, ಇದು ದೇಶ ಕ್ಯಾಂಪ್ ಅಂತೇಳಿ ಸರ್, ಇಲ್ಲಿ ಗಂಗಾವತಿ ಹತ್ರ.
ಇಲ್ಲಿ ಗಂಗಾವತಿ ಹತ್ರ.
ಹ್ಞೂ ಸರ್.
ಏನು ಸಿ
ನಾನು ಅಲ್ಲಿ ಹಾಸನ ಹೋಗಿ ತರ್ಬೇಕಂತ ಮಾಡಿದ್ದು ಸರ್.
ಹ್ಞೂ
ಹಾಸನಲ್ಲಿ ಅಸ್ ನಮ್ಗೆ ಬಂದಿಂದ ಒಂದು ತಿಂಗಳು ಭಾಳ ಕೇರ್ಫುಲ್ ನೋಡ್ಬೇಕು ಸರ್. ಅಲ್ಲಿ ವಾತಾವರಣ ಕೋಡ್ ಇರ್ತದೆ ಸರ್.
ಹ್ಞೂ
ನಮ್ಮ ವಾತಾವರಣಕ್ಕೆ ಇಲ್ಲ ತೆಲೇರಿ ಆಗೋದು, ಇಲ್ಲಾಂದ್ರೆ ಅದು ಜ್ವರ ಬರೋದು, ಸ್ವಲ್ಪ ಆಕಳ ಸೂಕ್ಷ್ಮಿ ಸರ್ ಇವು. ಎಚ್ ಎಫ್ ಅಂದ್ರೆ ಬೀಡಿಂಗ್ ಸ್ವಲ್ಪ ಸೂಕ್ಷ್ಮಿ ಬೀಡಿಂಗ್ ಇರ್ತದೆ.
ಹ್ಞೂ
ನಮ್ಮ ಲೋಕಲಾರು ನಡೀತಿದ್ವು ಸರ್. ಅದಕ್ಕೆ ಲೋಕಲಾಗ ಹುಡುಕಿ ತಂದಿದ್ದೀನಿ ಸರ್ ಇಲ್ಲೇ ನಾನು.
ಲೋಕಲ್ಲ ಹುಡುಕ್ತವೆ.
ಇಲ್ಲೇ ಲೋಕಲ್ ಹುಡುಕಿ ತಂದು
ಈಗ ಹೆಂಗೆ ಒಂದು ಆಕಳ ಎಂಟು ಒಂಬತ್ತು ಲೀಟ್ರ್ ಹಿಂಡುತ್ತೆ?
ಎಂಟು ಒಂಬತ್ತು ಲೀಟ್ರ್ ಕೊಡ್ತಾವೆ ಸರ್.
ಹ್ಞೂ ಎಷ್ಟು ಆಕಳ ಹಿಂಡ ಕುಂತಾವಣ?
ಈಗ ಎಂಟು ಆಕಳು ಹಿಂಡ್ತಾವೆ ಸರ್, ಎರಡು ಎಮ್ಮಿಗೊಡ್ಡು ಹಿಂಡ್ತಾವೆ ಸರ್.
ಎಮ್ಮಿಗೊಡ್ಡು ಹಿಂಡ್ತಾವೆ.
ಹ್ಞೂ ಇವು ಇದು ಒಂದು ಬೆಳಗ್ಗೆ ನಾಲ್ಕು ಲೀಟ್ರ್, ಸಾಯಂಕಾಲ ಐದು ಲೀಟ್ರ್ ಕೊಡುತ್ತೆ ಸರ್.
ಅವು ಎಷ್ಟು ಹಿಂಡ್ತಾವೆ? ಹ್ಞೂ
ಅದು ಒಂದು ನಾಲ್ಕು ಲೀಟ್ರ್ ಕೊಡುತ್ತೆ ಸರ್.
ನಾಲ್ಕು ಲೀಟ್ರ್ ಕೊಡೋದು.
ಹ್ಞೂ ಕಮ್ಮಿ ಹಿಂಡ ಸರ್.
ಎಮ್ಮೆ ಕಡಿಮೆ ಅಂದಣ್ಣ ಹಿಂಡ ಯಾಕಣ್ಣ?
ಆದ್ರೆ ಪ ರೇಟ್ ಜಾಸ್ತಿ ಸರ್. ಇವೆಲ್ಲ ಮೂವತ್ತೆರಡು ಮೂವತ್ತ್ಮೂರು ಬಿದ್ದರೆ ಐವತ್ತು ಐವತ್ತೈದು ರೂಪಾಯಿ ಬೀಳ್ತದೆ ಸರ್ ಹಾಲು.
ಹಾಂ,
ಇದು ಹತ್ತು ಲೀಟ್ರ್ ಹಿಂಡೋದೇನೋ, ಅದು ಐದು ಲೀಟ್ರ್ ಹಿಂಡೋದೇನೋ ಒಂದೇ ಸರ್.
ಅಲ್ಲ ಯಾಕೆ ರೇಟ್ ಜಾಸ್ತಿ ಅಣ್ಣ?
ಅಂದ್ರೆ ಪ್ಯಾಟ್ ಇರ್ತೈತೆ ಸರ್ ಅದು ಹಾಲು, ಗಟ್ಟಿ ಇರ್ತೈತೆ ಸರ್ ಅದು ಹಾಲು.
ಹಾಲು ಫ್ಯಾಟ್. ಹ್ಞೂ ಹಾಂ, ಡೈರಿಗೆ ಹಾಕಿದ್ರೆ ಫ್ಯಾಟ್.
Fat H N S N F ಜಾಸ್ತಿ ಬರ್ತದೆ ಸರ್ ಅದು.
ಹ್ಞೂ ಈಗ ಇಲ್ಲೇ ಲೋಕಲ್ ಹಾಕಕ್ಕಂತಾರಲ್ಲ, ಮತ್ತು ಇಲ್ಲಿ ಬೇರೆ ರೈತರು ನೀವು ಅಡ್ವೈಸ್ ಮಾಡ್ಬೇಕಲ್ಲ ಅಣ್ಣ.
ಹ್ಞೂ ಸರ್, ಲೋಕಲ್ ಆಗ್ತಾಯಿದೆ ಮಾಡ್ತಾಯಿದ್ದೀನಿ ಸರ್. ಬಂದವರಿಗೆಲ್ಲ ಹೇಳ್ತಾ ಇದ್ದೀನಿ ಸರ್, ಮಾಡಿರಿ ಹೈನುಗಾರಿಕೆ ಮಾಡಿರಿ, ಕುರಿ ಸಾಕಾಣಿಕೆ ಮಾಡಿರಿ.
ಹಾಂ ಹ್ಞೂ
ಅಲ್ಲಿಂದ ಎಸ್ ಬಿ ಐದವರು ಒಂದು ಮೂರ್ನಾಲ್ಕು ದಿನ ಮೀಟಿಂಗ್ ತಗೊಂಡು ಇಲ್ಲಿ ಕರ್ಕೊಂಬರ್ತಾರೆ ಸರ್. ಅವ್ರಿಗೆ ಅಡ್ವೈಸ್ ಮಾಡಿ ಕಳಿಸ್ತಾ ಇದ್ದೀನಿ ಸರ್. ಇವಾಗ
ಹ್ಞೂ ಸುತ್ತಮುತ್ತ ರೈತರು ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಸರ್. ಕನಿಷ್ಠ ಅಂದ್ರೆ ಒಂದು ಹತ್ತರಿಂದ ಹದಿನೈದು. ಇಲ್ಲಿ ಎಲ್ಲಿ ಲೋಕಲ್ ಯಾರು ಮಾಡಿಲ್ಲಲ್ಲ ಸರ್.
ಹಾಂ,
ಪಾಪ ಕೇಳಿದಾರೆ ಎಲ್ಲರೂ ಬಂದು ನೋಡೋಣ, ನಾವು ಮಾಡೋಣ ಅಂತೇಳಿ ನೋಡೋಕೆ ಬರ್ತಾ ಇದ್ದಾರೆ ಸರ್.
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಸರ್.
ಹ್ಞೂ
ನಾವು ಒಟ್ಟು ನಮ್ಮ ಭಾಗದಲ್ಲಿ ಎಲ್ಲರೂ ಮಾಡ್ರಪ್ಪ ಅಂತ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಇವಕ್ಕೆ ಹಸುಗಳ ಕಟಕ್ ಶೆಡ್ ಅದೆಲ್ಲ ಹೆಂಗೆ ಮಾಡ್ಯಾರ?
ಮಾಡಿ ಮಾಡಿದ್ದೀವಿ ಸರ್. ಇದು ಇಲ್ಲೊಂದು ಆರು ಆರು ದನ ನಿಲ್ತಾವೆ ಸರ್. ಇದು ಇದು ಮೊನ್ನೆ ಮಾಡಿದ್ದೀವಿ ಸರ್. ಇದು ಅಲ್ಲಿ ಸಾಲಿಲ್ಲ, ಅಲ್ಲಿ ಹತ್ತು ದನ ನಿಲ್ತಾವೆ, ಇಲ್ಲೊಂದು ಮೂರು ನಾಲ್ಕು ನಿಲ್ತಾವೆ ಸರ್. ಕರ ಕಟ್ಟಿರ್ತೀವಿ.
ಕರ ಕಟ್.
ಹಾಂ, ಇದು ಫಸ್ಟ್ ಟೈಮ್ ಮಾಡಿದ್ವಿ ಸರ್. ಇದು ಇದು ಈ ನಾವು ಫಸ್ಟ್ ಶೆಡ್ ಮಾಡಿದಾಗ ಮಾಡಿದ್ವಿ ಸರ್. ಅದು ಇದ್ರೊಳಗೆ ನೀರು ಬಿಟ್ಬಿಡ್ತೀವಿ ಸರ್. ನೀರು ಬಿಟ್ಟು ಎಲ್ಲ ಪೌ ಪೌಡ್ರು ಹಿಟ್ಟು ಅದೆಲ್ಲ ಹಾಕ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಇದ್ರಾಗ ನೀರು ಕುಡಿತಾವೆ. ನೀರು ಕುಡ್ದಿಂದ ಹನ್ನೆರಡು ಗಂಟೆಗೆ ಮೇವು ಹಾಕ್ತೀವಿ ಸರ್.
ಹನ್ನೆರಡು ಗಂಟೆ ಮೇವು.
ಹ್ಞೂ ಸರ್. ಪೈಪ್ ಸಿಸ್ಟಮ್ ನೀರಿಗೆ ಬರಕ್ಕೆ ಸರ್ ಅದು ಕು ದನಗಳಿಗೆ ನೀರು ಕುಡಿಯೋಕ್ಕೆ ಡೈರೆಕ್ಟ್ ಪುಟ್ಟಿ ಗಿಟ್ಟಿ ಏನು ಇಡ ಅಂತ ಇಲ್ಲ ಸರ್.
ಓ, ಡೈರೆಕ್ಟ್.
ಅದೇ ಗ್ವಾಲ್ದಿಗೆ ಬಿಟ್ಬಿಟ್ರೆ ಕುಡಿದು ಬಿಡ್ತಾವೆ ಸರ್.
ಹ್ಞೂ
ತಮ್ಗೆ ಎಷ್ಟು ಬೇಕು ಅಷ್ಟು. ನಾವೇನು ಮಾಡ್ತೀವಿ ಸರ, ಗಡ ಗಡ ಆಗಲಿ ಅಂತೇಳಿ ಪುಟ್ಟಿ ಒಳಗೆ ನೀರು ಕುಡ್ಸೋಕೆ ಹೋಗ್ತೀವಲ್ಲ ಸರ, ಒಂದು ಹೆಚ್ಚು ಕುಡಿತೈತಿ, ಒಂದು ಕಮ್ಮಿ ಇರ್ತೈತಿ. ಅದ್ರ ಮುಂದೆ ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ತನಗೆ ಎಷ್ಟು ಬೇಕು ಅಷ್ಟು ಕುಡ್ಕೊಂಬಿಡ್ತೈತೆ ಸರ್ ನೀರದು.
ಓ, ಆ ಥರ.
ಆ ಥರ ಸರ್.
ಯಾವ ಮೇವು
ಇದು ಸೂಪರ್ ನೇಪಿಯರ್. ಹ್ಞೂ ಸರ್. ಅಲ್ಲಿಂದ ಇನ್ನೊಂದು ಧಾರವಾಡಲಿದ್ದ ತರಿಸಿದ್ದಾರೆ ಸರ್. ಅದು ಬಿಳಿಜೋಳ ಟೈಪ್ ಬರುತ್ತೆ ಸರ್. ಅದು ಸ್ವಲ್ಪ ಚೆನ್ನಾಗಿದೆ ಸರ್ ಮೇವು.
ಯಾವ್ದು ಅದು ಚೆನ್ನಾಗಿ ತಿಂತಾವಣ್ಣ?
ಹ್ಞೂ ಸರ್, ಚೆನ್ನಾಗಿ ತಿಂತಾವೆ ಸರ್.
ಅದನ್ನೇ ಚೆನ್ನಾಗಿ
ಬಿಳಿಜೋಳದ ಉಂಟು ತಳ್ಳಗೆ ಬಂದಂಗೆ ಬರುತ್ತೆ. ಇದು ಸೂಪರ್ ನೇಪಿಯರ್ ದಪ್ಪ ಬರುತ್ತೆ ಸರ್. ಇದು ಒಂದು ಕಟಿಂಗ್ ಒಂದು ಹದಿನೈದು ದಿವಸ ಲೇಟ್ ಮಾಡಿಬಿಟ್ರೆ ಅದನ್ನು ತಿನ್ನಲ್ಲ, ಗಟ್ಟಿ ಆಗಿಬಿಡ್ತೈತೆ ಅದು.
ಹ್ಞೂ ಯಾವುದು super Napier ದಪ್ಪ ಆಗ
super Napier sir. ಹಾಂ ಸರ್, ಇದು ಬಿಳಿಜೋಳದ ಹೊಂಟಿದ್ದಂಗೆ ಸರ್.
ಹ್ಞೂ
ನೀವು ಒಂದು ಹದಿನೈದು ದಿವಸ ಲೇಟಾಗಿ ಕಟಿಂಗ್ ಮಾಡಿದ್ರೂ ಚೆನ್ನಾಗಿರುತ್ತೆ ಸರ್ ಅದು. ನೀರು ಕೋಡು ಆದಾಗ ತಾನ ಆಫ್ ಆಗಿಬಿಡುತ್ತೆ ಸರ್ ಆಟೋಮೆಟಿಕ್.
ಓಕೆ.
ಮತ್ತು ಕೋಡು ಇದು ಹೀಟ್ ಜಾಸ್ತಿ ಆದಾಗ, ಟೆಂಪ್ರೇಚರ್ ಜಾಸ್ತಿ ಆದಾಗ ಮತ್ತೆ ಸ್ಟಾರ್ಟ್ ಆಗುತ್ತೆ ಸರ್ ಅದು.
ಅಂದರೆ ಈ ಶೆಡ್ಡಿಗೆ ನೀವು ಟೆಂಪ್ರೇಚರ್ ಮೇಂಟೈನ್ ಮಾಡಿ ಡಿಜಿಟಲ್ ಮೀಟ್ರ್
ಮೇಂಟೈನ್ ಮಾಡ್ತೀವಿ ಸರ್. ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಹ್ಞೂ ಇಲ್ಲ ಜ್ವರ ಬರೋದು ಆ ಥರ ಮಾಡ್ತದೆ ಸರ್ ಅವು ದನಗಳು.
ಹ್ಞೂ ಮೀಟ್ರ್ ಐತಣ್ಣ ಅದಕ್ಕೆ?
ಹಾಂ, ಇಲ್ಲಿದೆ ಸರ್ ಮೀಟ್ರು.
ಓಕೆ.
ಹ್ಞೂ ಹಾಂ ಸರ್,
ಓ, ಇಲ್ಲಿ ಇಟ್ರಲ್ಲ ಅದು. ಇದು ಯಾಕೆ ಸ್ಟಾರ್ಟ್ ಆಯ್ತಣ್ಣ ಕೃಷಿದು ಹೈನುಗಾರಿಕೆ ಮಾಡ್ಬೇಕು
ಮಾಡ್ಬೇಕಂತ ಒಂದು ಛಲ ಐತೆ ಸರ್, ಮಾಡೋಣ ಅಂತೇಳಿ. ನಾವು ಮಕ್ಕಳು ಇಬ್ಬರು ಮೂವರು ಮೂರು ಜನ ಮಕ್ಕಳು ಸರ. ಒಬ್ಬನ ಸೆಕೆಂಡ್ ಇಯರ್ ಸಾಲಿಗೆ ಓದಿ ಬಿಟ್ಬಿಟ್ಟು ಸರ್, ಹೋಗಲ್ಲ ಅನ್ನೋ ಸಾಲಿಗೆ ಅಂತೇಳಿ. ಕಡೆಗೆ ಹೈನುಗಾರಿಕೆ ಮಾಡಪ್ಪ, ಅದ್ರಾಗ ಲಾಭ ಐತಿ, ಸುಮ್ಮನೆ ನೌಕರಿಯಾರ ಎಲ್ಲಿ ಸಿಗ್ತಾವೆ ನಮ್ಗೆ ಅಂತೇಳಿ ಮತ್ತು ಮಕ್ಕಳಿಗೆ ಹೇಳಿ ಮಾಡೋಂಥವೆ ಅಪ್ಪಾಜಿ ಅಂದ್ರೆ ಮಾ ಮತ್ತೆ ಸ್ಟಾರ್ಟ್ ಮಾಡಿದ್ದು ಸರ್. ಮೊದ್ಲು ನಾವು ಪ ಒಬ್ಬ ನಾವು ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಞೂ
ಆಮೇಲೆ ಬಿಟ್ಟಿದ್ದೆ ಅದು. ಬಿಟ್ಟು ಸೀಡ್ಸ್ ಅವನ್ನೆಲ್ಲ ಮಾಡ್ತಾಯಿದ್ದೀವಿ ಸರ್.
ಅಂದ್ರೆ ಸೀಡ್ಸ್ ಮಾಡೋದು ಲಾಭ ಇಲ್ಲ ಅಣ್ಣ?
ಲಾ ಈಗೇನು ಲಾಭ ಇಲ್ಲ ಸರ್ ಈಗ.
ಲಾಭ ಇಲ್ಲ.
ಹ್ಞೂ, labour ಜಾಸ್ತಿ ಕಾಸ್ಟ್, ಅಲ್ಲಿಂದ ಲೇಬರ್ನು ಈಗ ಜಾಸ್ತಿ ಸಿಗಲ್ಲ ಸರ್.
the ಹ್ಞೂ ಹ್ಞೂ ಮತ್ತು ಇದಕ್ಕೆ ಲೇಬರ್ ಅಣ್ಣ?
ಹಂಗಾಗಿ ಇದಕ್ಕೇನಿಲ್ಲ ಸರ್, ನಾವು ಒಂದು ಮೂರು ಜನ ಇದೀವಿ.
ಹ್ಞೂ
ನಮ್ಮಿಬ್ಬರು ಮಕ್ಕಳು, ನಾನು ಒಂದು ಹುಡುಗರನ್ನ ಕರ್ಕೊಂಡಿದ್ದೀನಿ ಸರ್.
ಹ್ಞೂ
ನಮ್ಮ ಕಾಕನ ಮಗ, ಅವನು ಇಷ್ಟು ಮಾಡ್ತಾನೆ.
ಒಟ್ಟ ಹೊರಗಿನ ಯಾರನ್ನ ಯಾರನ್ನೂ ಎಕ್ಸ್ಟ್ರಾ ಲೇಬರ್ ಇಲ್ಲ, ಆರಾಮ್ ನೀವೇ ಮನೆಯವರೇ ಮಾಡ್ಬೋದು.
ಹಾಂ, ಯಾರನ್ನೂ ಕರ್ಕೊಂಡಿಲ್ಲ ಸರ್. ಇಲ್ಲ ಇಲ್ಲ ಸರ್, ನಾವೇ ಮೇಂಟೈನ್ ನಾವೇ ಮೇಂಟೈನ್ ಮಾಡ್ತೀವಿ
ಮತ್ತೆ
ಸರ್. ಕೃಷಿಯಲ್ಲಿ ಭೂಮಿ ತಾಯಿಯಲ್ಲಿ ಲಾಭ ಬಿಟ್ಟು ಯಾವಾದ್ರಾಗೂ ಸಿಗಲ್ಲ.
ಹೌದಾ?
ಭೂಮಿ ನಂಬಿದವರು ಎಂದೂ ಕೆಟ್ಟವರಲ್ಲ ಸರ್, ಕೆಟ್ಟಿಲ್ಲ.
ಹ್ಞೂ ಹ್ಞೂ
ಅದೇ ಸರ್, ಮತ್ತು ಅನ್ವೇರ ಏನಾರ ಕ್ಲೈಮೇಟು ಏನಾರು ಮಳೆ ಆಗಲಿಲ್ಲ ಅಂದ್ರೆ ಅಷ್ಟೇ ಸ್ವಲ್ಪ ತ್ರಾಸಾಗುತ್ತೆ ಅಷ್ಟೇ ರೈತಿಗೆ.
ಹ್ಞೂ
ಅದು ಬಿಟ್ಟಿಂದ ಏನಿಲ್ಲ ಸರ್.
ಲಾಭ ಐತೆ.
ನಾವು ಏನಂತೀವಿ, ಏ ಕೃಷಿಯಾಗ ಲಾಭ ಇಲ್ಲ, ನೌಕರಿ ಮಾಡ್ಬೇಕು, ನಾವು ಆ ಬಿಸ್ನೆಸ್ ಮಾಡ್ಬೇಕು.
ಹ್ಞೂ
ಕೃಷಿ ಅಷ್ಟು ಬೆಸ್ಟು ಬಿಸ್ನೆಸ್ ಯಾವುದಿಲ್ಲ ಸರ್,
ಕೃಷಿ ಅಷ್ಟು ಬೆಸ್ಟ್ ಬಿಸ್ನೆಸ್ಸೇ ಇಲ್ಲ.
ಯಾವುದಿಲ್ಲ ಸರ್ ಅಂತಾರ ಎಲ್ಲ.
ಹ್ಞೂ
ನಾವು ಅಂತಿದ್ವಿ, ಏ ಮರ ಏನು ಹೊಲ ಮಾಡೋದು ಅಂತಿದ್ವಿ.
ಹ್ಞೂ
ಇವಾಗ ಭೂಮಿ ಬಿಟ್ಟಿಂದ ಯಾವುದು ಇದಿಲ್ಲ ಅಂತ ನಾವು ಈಗ ತಲೆ ಬಂದಿದೆ.
ಇದ್ರಾಗ ಲಾಭ ನೋಡಪ್ಪ.
ಲಾಭ ಇದೆ ಸರ್.
ಈಗ
ಸಾಕು ಸರ್. ಎಷ್ಟು ತಿಂಗಳ ಎಷ್ಟು ದುಡಿಬೋದು ಹೇಳ್ರಿ? ಬೇರೆ ಕಡೆ ಹೋದ್ರೆ ಒಂದು ಐದು ಲಕ್ಷ ದುಡಿಬೋದು ಮನ್ಸು ಮಾಡಿದ್ರೆ.
ಒಂದು ವರ್ಷಕ್ಕೆ ಒಂದು ಐದು ಲಕ್ಷ ತೆಗಿಬೋದು,
ಐದು ಲಕ್ಷ ದುಡ್ಡು ನಾವು ಇದ್ರಾಗ ಹತ್ತು ಲಕ್ಷ ತೆಗಿಬೋದು ಮನ್ಸು ಮಾಡಿದ್ರೆ ತೆಗಿಬೋದು ಸರ್.
ಹತ್ತು ಲಕ್ಷ ತೆಗಿಬೋದು. ಈಗ ನಿಮ್ದು ಅಷ್ಟು ಬರ್ತೈತೆ ಅಣ್ಣ?
ಹ್ಞೂ ಸರ್, ಬರ್ತೈತೆ. ಒಂದು ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ಲಾಭ ಆಗುತ್ತೆ ಸರ್.
ಆರಿಂದ
ಸ್ವಲ್ಪ ಹೊರಗಡೆ ಮತ್ತು ಇದು ಮಾಡಿರ್ತೀವಲ್ಲ ಸರ್, ಸಾಲ ಗೀಲ ಮಾಡಿರ್ತೀವಲ್ಲ, ಅವೆಲ್ಲ ಕಟ್ಕೊಂಡು ಹಾಕತ್ತೀವಿ ಸರ್. ಒಂದು ವರ್ಷ ಆದ್ರೆ, ಇದೊಂದು ವರ್ಷ ಆದ್ರೆ ನಾವೆಲ್ಲ ಇವೆಲ್ಲ ನಮ್ಮ ಲಾಭದಾಗ ಹಾಕೋದು ಸರ್.
ಹ್ಞೂ ಇದು ಶೆಡ್ ಸೈಜ್ ಏನೈತಣ್ಣ?
ಇದು ಅರವತ್ತು ಫುಟ್ ಉದ್ದ ಇದೆ ಸರ, ಇಪ್ಪತ್ನಾಲ್ಕು ಅಗಲ ಇದೆ ಸರ್ ಇದು.
ಇಪ್ಪತ್ನಾಲ್ಕು ಆಗಲ್ಲ ಆಗಲ್ಲ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಲೋನ್ ಸ್ಯಾಂಕ್ಷನ್ ಆಗಿದೆ
ಏನು ಒಂದು ರೂಪಾಯಿ ಒಂದು ದಂದು ದಡ್ಡಿ ಕೂಡ ಹಾಕ್ಯಂದಿಲ್ಲ ಸರ್ ನಾನು. ಪಂಚಾಯತಿ ಕಡೆಯಲ್ಲಿದೆ ಒಂದು ದನ ದೊಡ್ಡಿ ಕೂಡ ಹಾಕಿಲ್ಲ ನನಗೆ,
ಪಂಚಾಯತಿ ಕಡೆಯಿಂದ? ಏನಿಲ್ಲ ಬ್ಯಾಂಕ್.
ಏನು ಕೊಟ್ಟಿಲ್ಲ ಸರ್. ಕೊಟ್ಟಿದ್ದೀನಿ ಒಂದು ವರ್ಷ ಆತು, ಬರೀ ಅದನ್ನು ಹೇಳ್ತಾ ಇದ್ದಾರೆ,
ಹ್ಞೂ ಪಂಚಾಯತಿ ಕಡೆಯಿಂದ ಏನು ಸಿಗಲ್ಲ
ಮಾಡ್ತಾಯಿಲ್ಲ, ಏನು ಸಿಕ್ಕಿಲ್ಲ ಸರ್.
ಎಲ್ಲ ಲೋನ್.
ಎಲ್ಲ ಮೇನ್ ಮಾಡ್ಬೇಕಂತ ಅನ್ಕೊಂಡಿನಿ ಸರ, ನೋಡೋಣ ಅಂತ ಹೇಳಿ ಇವಾಗ ಏನು ಇರಲ್ಲ ಅಂತ ಸುಮ್ಮನೆ ಇದ್ದೀನಿ ಸರ್.
ಹ್ಞೂ ಆ ಥರ
ಹ್ಞೂ ತಂದು
ಎಷ್ಟು ಬಂದೈತಣ್ಣ ಇದೆಲ್ಲ ಶೆಡ್ಡು ಎಲ್ಲ ಖರ್ಚು?
ಎಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಲಕ್ಷ ಬಂದೈತೆ ಸರ್ ಶೆಡ್ಡಿಗೆ ಅಷ್ಟೇ.
ಶೆಡ್ಗೆ ಇಪ್ಪತ್ತೈದು ಲಕ್ಷ ಟೋಟಲ್ ಕುರಿ ಸಾಕಾಣಿಕೆ.
ಲಕ್ಷ ಆಗೈತೆ ಕಣದು ಹಸು ಸಾಕಣೆದು ಎಲ್ಲ ಕೋಳಿ ಸಾಕಾಣಿಕೆಗೆ ಎಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಲಕ್ಷ ಬಂದಿದೆ ಸರ್ ಖರ್ಚು ಶೆಡ್ಡಿನ.
ಹ್ಞೂ ಯಾವ್ಯಾವ ಜಾನುವಾರು ಎಷ್ಟೆಷ್ಟು ಅದಾವ? ಆಕಳ ಎಷ್ಟು ಅದಾವ, ಎಮ್ಮೆ ಎಷ್ಟು ಅದಾವ?
ಎಚ್ ಎಫ್ ಹತ್ತು ಇದಾವೆ ಸರ, ಡರ್ಸಿ ಮೂರು ಇದಾವೆ, ಮೂರ ಎಮ್ಮೆ ಎರಡು ಇದಾವೆ, ಒಂದು ಇಲ್ಲೇ ನಮ್ಮ ಲೋಕಲ್ ಇದೆ ಸರ್.
ಹ್ಞೂ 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 ಕೋಳಿ, ಕುರಿ.
ಕೋಳಿ ಒಂದು ಮೂವತ್ತು ಇದಾವೆ ಸರ್, ಜವಾರಿ ಕೋಳಿ.
ಹ್ಞೂ ಕುರಿ
ಕುರಿ ಒಂದು ಇಪ್ಪತ್ತು ಕುರಿ ಇದಾವೆ ಸರ್, ಒಂದು ನಲ್ವತ್ತು ಆಡು ಇದಾವೆ. ಅವೆಲ್ಲ ಇಲ್ಲೇ ಲೋಕಲ್ ಆಡು ಸರ್ ಅವು.
ಹ್ಞೂ
ಅವೆಲ್ಲ ಇವನ್ ತಂದೀನಿ ಸರ್, ಸಿರೋಹಿ ಅವನ್ನೆಲ್ಲ ಕ್ರಾಸಿಂಗ್ ಮಾಡ್ಸೋಕೆ ಇವನ್ ತಂದಿದ್ದೀನಿ ಸರ್, ಒತ್ತು ಬೀಡಿಂಗ್ ಬಿಂಡಿಂಗ್ ತಂದೀನಿ ಸರ್.
ಕೋತ ತಗೊಂಡು ತಂದಿರಿ.
ಹ್ಞೂ
ಎಲ್ಲಿಂದ ತೊಗೊಂಬಂದ್ರಣ್ಣ?
ಅವು ಇಲ್ಲಿ ಇದ್ರಾಗ ತಂದಿದ್ದೀನಿ ಸರ್, ಹಗರಿ ಬೊಮ್ಮನಹಳ್ಳಿಯಲ್ಲಿ
ಬರೋಣ ನೋಡಮ್ಮ.
ಬರ್ರಿ ಸರ್.
ಇದು ಕುರಿ ಸಾಕಾಣಿಕೆ ಮಾಡ್ಬೇಕಂತ ಹೆಂಗ ಐಡಿಯಾ ಬಂತು?
ಅದು ಭಾಳ ದಿನದಿಂದ ಸರ್, ತೋರ್ಸ್ಲಿಂದ ಇತ್ತು ಸರ್ ಅದು, ಮಾಡೋಣ ಮಾಡೋಣ ಅನ್ಕಂದು.
ಹ್ಞೂ
ನಾವು ಎಲ್ಲಿ ಹೋಗಿ ನೋಡಿನೂ ಬಂದಿಲ್ಲ ಸರ್, ನಮ್ಮ ತೇರಿ ಎಲ್ಲಿ ನೋಡಿಲ್ಲ, ಕುರಿ ಸಾಕಾಣಿಕೆ ನೋಡಿಲ್ಲ, ಏನು ನೋಡಿಲ್ಲ.
ಎಲ್ಲೂ ನೋಡಿಲ್ಲ. ಹಾಂ,
ನಮ್ಮ ತೇರಿನ ಮಾಡಿದ್ದೀವಿ ಸರ್ ನಾವು ಡೈರೆಕ್ಟ್.
ಡೈರೆಕ್ಟ್ ಅನುಭವ ಇದ್ದಿಲ್ಲ.
ನಮ್ಮ ತಲೆ ಏ ಕುರಿನ ಅನುಭವ ಇದ್ದಿಲ್ಲ, ದಂದ ಅನುಭವ ಇತ್ತು ಸರ್. ಸರ್
ಎಷ್ಟಾಯ್ತಣ್ಣ ಇದು ನಿಮ್ಮ ತೋಟ ಎಲ್ಲ?
ಒಂದು ಎಕರೆ ಹದಿನೆಂಟು ಗುಂಟೆ ಇದೆ ಸರ್ ಅಷ್ಟೇ.
ಅಣ್ಣ ಒಂದ್ ಎಕರೆ ಹದಿನೆಂಟು ಗುಂಟೆ ಅಷ್ಟಣ್ಣ?
ಹ್ಞೂ ಸರ್, ಅಷ್ಟೇ ಹೊಲ ಇರೋದು ಸರ್ ನಮ್ಮದು.
ಅಲ್ಲಣ್ಣ, ನನ್ನ ನೂರು ಎಕರೆ ಐತಿ ಲಾಭ ಇಲ್ಲ, ಸಾವಿರ ಎಕರೆ ಐತಿ ಲಾಭ ಇಲ್ಲ ಅಂತಿರ್ತಾರ.
ಏ ಎಲ್ಲ ಸುಳ್ಳು ಸರ್. ನನಗೊಂದು ಐದು ಎಕರೆ ಹೊಲ ಸಿಕ್ಕಿದ್ರೆ ಇದ್ರ ದಿನ ಎರಡು ದುಪ್ಪಟ್ಟು ಮಾಡ್ತೀವಿ ಸರ್.
ಹಾಂ
ನಾನು ಎದಕ್ಕೆ ಹೆದರಿದ್ದೇನೆ ಅಂದ್ರೆ ಮೇವಿಗೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ ಅನ್ನೋದಕ್ಕೆ ಬಿಟ್ಟಿದ್ದೀನಿ ಸರ್ ಅಷ್ಟೇ.
ಹಾಂ ಅಲ್ಲಣ್ಣ, ಒಂದ್ ಎಕರೆ ಹದಿನೆಂಟು ಗುಂಟೆದಲ್ಲಿ ಇಷ್ಟು ಮಾಡೀರಿ, ಏನಾರು ಒಂದು ಐದು ಎಕರೆ ಸಿಕ್ಕಿದ್ರೆ ಹೆಂಗೆ?
ಹಾಂ ಸಿಕ್ಕಿದ್ರೆ ಅದು ಮಾಡ್ತೀವಿ ಸರ್. ಹೊರಗಡೆ ಏನು ಕೊಂಡ್ತಿದ್ದಿಲ್ಲ ನಾನು, ಇಲ್ಲೇ ಎಲ್ಲ ರೆಡಿ ಮಾಡ್ಕೊತಿದ್ದೆ.
ಹಾಂ
ಈಗ ನೆಕ್ಸ್ಟ್ ಸೈಲೇಜ್ ಇದೈತೆ ಸರ್, ಪ್ರಿಪೇರ್ ಪ್ಲಾನ್ ಐತೆ ಸರ್ ಮಾಡ್ಬೇಕಂತೇಳಿ ಸೈಲೇಜ್.
ಪ್ಲ್ಯಾನ್ ಐತೆ ಮಾಡ್ಬೇಕು ಸೈಲೇಜ್ ಪ್ಲ್ಯಾನ್. ಓ ಅಲ್ಲಣ್ಣ, ಏನಣ್ಣ ಇದು ಬರೀ ಒಂದ್ ಎಕರೆ ಹದಿನೆಂಟು ಗುಂಟೆ ಅಂತಂದ್ರೆ ನಂಗೆ ಆಶ್ಚರ್ಯ ಆಯ್ತು.
ಹ್ಞೂ ಸರ್, ಇರೋದ ಇಷ್ಟೇ ಜಮೀನು ನಮ್ಮ ಸರ್, ಇಷ್ಟೇ ಜಮೀನು ಇರೋದು.
ಹಾಂ, ಹತ್ತು ಎಕರೆ ಹದಿನೈದು ಎಕರೆ ಇದ್ದರೆ ಲಾಭ ಇಲ್ಲ ನನಗೆ, ಅದಿಲ್ಲ ಅಂತಿರ್ತಾರ.
ಹಾಂ ಎಲ್ಲ ಸುಳ್ಳು ಸರ್. ಕಷ್ಟಪಟ್ರೆ ಲಾಭ ಸಿಕ್ಕೇ, ಭೂಮಿ ತಾಯಿಗೆ ಸಿಕ್ಕೇ ಸಿಗುತ್ತೆ ಸರ್, ಏನು ತೊಂದರೆ ಇಲ್ಲ.
ಅಯ್ಯೋ, ಓ
ನಾ ಎಲ್ಲ ಮತ್ತು ಇದು ನಮ್ಮ ಕಕ್ಕಾರ್ದ್ರಿ ಇದು ಲವಣಿ ಹಾಕ್ಯಂದಿದ್ದೀನಿ.
ಹಾಂ,
ಇದೆಲ್ಲ ತೆನಿ ಬಂದಮೇಲೆ ದನಕ್ಕೆ ಕಡ್ದು ಹಾಕ್ಬಿಡ್ತೀನಿ.
ಮೆಕ್ಕೆಜೋಳ ಇದನ್ನ ದನ ಕಡ್ದ ತೆನಿ ದರ್ಶಿಲ್ಲ ಹಾಲ್ಗಾಳೆ.
ಹ್ಞೂ ಸರ್, ತೆನಿ ಧರಿಸಿಲ್ಲ ಹಾಲುಗಳಿದ್ದಾಗ ಅವಾಗ ಒಂದು ನಾಲ್ಕೈದು ಲೀಟ್ರ್ ಹೆಚ್ಚಿಗೆ ಹಿಂಡಿ ಬಿಡ್ತಾವೆ ಹಾಲು.
ಹೌದಣ್ಣ?
ಹ್ಞೂ
ಅಂದ್ರೆ ದನಕ್ಕೆ ಹಾಲ್ಗಾಳೆ ಮೆಕ್ಕೆಜೋಳ ಹಾಕಿದ್ರೆ
ಇದು ಹಾಕಿದ್ರೆ ಭಾರಿ ಇಂತಾವೆ ಸರ್. ಸೈಲೇಜಿಗೂ ಬ ಪಿಕಪ್ ಆಕ್ಕವ ಹಾಲು ಎಲ್ಲವು.
ಹಾಂ ಹಂಗ ಅಲ್ಲ ಅಣ್ಣ, ಇದೆಲ್ಲ ಶೆಡ್ಡಿಗೆ ಅಮೌಂಟ್ ಹೆಂಗೆ ಹೊಂದಿಸಿದ್ರಿ, ಏನು ಮಾಡಿದ್ರಿ?
ಹ್ಞೂ ನಾವು ಒಂದು ಬೇರೆ ಕಡೆ ಒಂದು ಹತ್ತು ಲಕ್ಷ ಇಸ್ಕೊಂಡಿದ್ದೀವಿ ಸರ್, ನಮ್ಮ ಮಾವರ ಹತ್ರ. ನನ್ನ ಕಡೆ ಒಂದು ಹತ್ತು ಲಕ್ಷ ಇದ್ದು ಸೇರಿ ಮಾಡಿಸಿದ್ದೀನಿ ಸರ್.
ಹಾಂ, ಎಲ್ಲ ಆ ಥರ ಪ್ಲ್ಯಾನ್
ಮಾಡಿದ್ದೀನಿ ಸರ್.
ಇದೆಲ್ಲ.
ಮತ್ತೆ ಏನು ಮಾಡಿ ಸರ, ಒಂದು ಒಂದು ಬ್ಯಾಚು ಕುರಿ ತೆಗೆದು ಮತ್ತು ನೆಕ್ಸ್ಟ್ ಈ ಅದ ಲಾಭದೊಳಗೆ ಇದನ್ನ ಶೆಡ್ ಮಾಡಿದ್ದು ಸರ್.
ಹಾಂ, ಒಂದು ಬ್ಯಾಚ್ ಕುರಿ ಸಾಕ ಆ ಲಾಭದಾಗ ಈ ಶೆಡ್ ಮಾಡಿ.
ಈ ಶೆಡ್ ಮಾಡ್ಕೊಂಡಿದ್ದು ಸರ್.
ಓ ಆ ಥರ.
ಹಾಂ, ಇಲ್ಲ ಎಲ್ಲಿ ಒಂದು ರೂಪಾಯಿ ಬ್ಯಾನ್ ಲೋನ್ ಮಾಡಿಲ್ಲ.
ಮತ್ತೆ ಎಲ್ಲಿ ಲೋನ್ ಮಾಡಕ್ಕೆ ಹೋಗ್ಲಿಲ್ಲ? ಹೆಂಗಣ್ಣ ಇದೆಲ್ಲ ಐಡಿಯಾ ಹೆಂಗೆ ಮ್ಯಾನೇಜ್ ಮಾಡ್ತೀರಿ?
ಹ್ಞೂ ಮ್ಯಾನೇಜ್ ಮಾಡ್ತೀವಿ ಸರ್.
ಹಾಂ,
ದುಡಿಬೇಕಂತ ಇದ್ದರೆ ಮ್ಯಾನೇಜ್ ಮಾಡ್ಬೋದು ಸರ್, ಏನು ಕಷ್ಟ ಇಲ್ಲ. ದುಡಿತೀವಿ ಅನ್ನೋ ಛಲ ಇರ್ಬೇಕಷ್ಟೇ.
ದುಡ್ಡು ಏನೋ ಛಲ ಇರ್ಬೇಕು. ಬರ್ರಿ ಅಣ್ಣ, ತೋರ್ಸ್ ಬರ್ರಿ.
ನೋಡಿಲ್ಲ ನೀನು ಇದು ಬಂದು?
ಇದು ಟಗರು ಸಾಕಾಣಿಕೆ ಅಣ್ಣ ನಿಮ್ದು ಎಷ್ಟಿದಾವಣ್ಣ ಇಲ್ಲಿ ಟಗರು?
ಏ ಟ್ಯಾಗ್ರಿಗೆ ಸಾಕಾಣಿಕೆ ಇದ್ರ ಇದರಲ್ಲಿ ಎಪ್ಪತ್ತು ಅದಾವೆ ಸರ್ ಇದರಲ್ಲಿ.
ಇವು ಎಪ್ಪತ್ತು.
ಹಾಂ, ಮೊನ್ನೆ ಒಂದು ಹತ್ತಿದ್ದು ಸರ್ ಇಲ್ಲಿ ಮಾರಿದೆ.
ಹಾಂ, ಇವನ್ ಟಗರು ಎಲ್ಲಿಂದ ತೊಗೊಂಬಂದಿರ
ಇವು ಕುಕುಂಪಳ್ಳಿ, ಅಲ್ಲಿಂದ ಸಿನ್ನೂರು ಸರ್, ಅಲ್ಲಿಂದ ಅಮೀನಗಡ ಅಂತ ಎಳಗ ಬರ್ತೈತಿ, ಅದನ್ನು ತಂದಿದ್ವಿ ಸರ್.
ಅಂದ್ರೆ ಯಾವಾಗ ತೊಗೊಂಬರ್ತೀರಿ, ಯಾವಾಗ ಮಾರ್ತೀರಿ ಅಣ್ಣ ಇವು?
ಸರ್ ನಾನು ಹೋಯ್ ಟೈಮು ಒಂದು ಆರು ತಿಂಗಳು ಮೇಯ್ಸಿದ್ದು ಸರ್. ಇವಾಗ ನಾಲ್ಕು ತಿಂಗ್ಳಿಗೆ ಒಂದು ಬ್ಯಾಸ್ ಮ್ಯಾ ಮಾರ್ತಾಯಿದ್ದೀನಿ ಸರ್. ಏಳು ಏಳು ಸಾವಿರದ ಎರಡುನೂರು ಹಂಗೆ ತಂದು ಹನ್ನೊಂದುವರೆ ಹನ್ನೊಂದು ಈ ಥರ ಮಾರ್ತಿದ್ದೀನಿ ಸರ್.
ಹಾಂ, ಹನ್ನೊಂದುವರೆ.
ಹಾಂ,
ನೀವು ತೊಗೊಂಬರೋದು ಹೆಂಗೆ ಅಂತ ತೊಗೊಂಬಂದಿರ್ತೀರ?
ಏಳು ಸಾವಿರದ ಒಂದುನೂರು ಎರಡುನೂರು ಹಿಂಗೆ ತರ್ತಿದ್ದೀವಿ ಸರ್.
ಹಾಂ, ಬಟ್ ಲಾಭ ಕಡಿಮೆ ಆಗುತ್ತಲ್ಲ ಅಣ್ಣ, ಭಾಳ ಉಳಿಯಲ್ಲ ಮೂರು.
ಹಾಂ ಸರ್. ಹಾಂ ಸರ್ ಸರ್ ಒಂದು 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 ನೂರು ಮರಿ ಒಂದು ನೂರು ಮರಿ ಸಾಕಾಣಿಕೆ ಮಾಡ್ತೀವಿ ಸರ್.
ಹಾಂ
ಏಳು ಸಾವಿರ ರೂಪಾಯಿ ಅದು ಒಂದು ಮರಿ ತರ್ತೀವಿ, ಹನ್ನೊಂದುವರೆ ಸಾವಿರಕ್ಕೆ ಹೋಗುತ್ತೆ.
ಹ್ಞೂ
ಮೂರು ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ ಒಂದು ಮರಿಗೆ.
ಹ್ಞೂ
ನಮ್ಗೆ ಇನ್ನೂ ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಉಳಿತೈತೆ ಸರ್. ನೂರು ಮರಿಗೆ ಏನಾಯ್ತು ಸರ್?
ನೂರು ಮರಿಗೆ ಎರಡು ಸಾವಿರ ಅಂತಂತಂದ್ರೆ ಎರಡು ಲಕ್ಷ.
ಇಲ್ಲ ಎರಡು ಲಕ್ಷ ಆಯ್ತು. ನಾವು ಒಬ್ಬರು ಮೇಂಟೈನ್ ಮಾಡ್ತೀವಿ ಸರ್ ನೂರು ಮರಿ.
ಹ್ಞೂ,
ಒಬ್ಬರಿಗೆ ಮೂವತ್ತೈದು ಸಾವಿರ ರೂಪಾಯಿ ತಿಂಗಳ ಪೇಮೆಂಟ್ ಬೀಳ್ತದೆ ಸರ್. ಹಾಂ ಹಾಂ ಎಲ್ಲ ಖರ್ಚು ತೆಗೆದು ಸರ್.
ಇಬ್ಬರಿಗೆ ತಿಂಗಳಿಗೆ
ಇದೆಲ್ಲ ಗೊಬ್ಬರ ನಮ್ಗೆ ಉಳಿತಾಯ ಆಗುತ್ತೆ.
ಉಳಿತಾಯ.
ಅದೇ ಎಂತ ಬಂದಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರದ ಗೊಬ್ಬರ ಆಗುತ್ತೆ ಒಂದು ನಾಲ್ಕು ತಿಂಗಳಿಗೆ ಮಿನಿಮಮ್. ಸ್ವಲ್ಪ ಈಗ ಒಬ್ಬೊಬ್ರು ಏನಂತಾರೆ, ನಂದು ಎರಡು ಲಕ್ಷ ಗೊಬ್ಬರ ಆಗುತ್ತೆ ಅವೆಲ್ಲ ಸರ. ಇಪ್ಪತ್ತು ಸಾವಿರ ರೂಪಾಯಿ ಅಂತೂ ಗೊಬ್ಬರ ಆಗುತ್ತೆ ನೂರು ಮರಿಗೆ.
ನೂರು ಮರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ.
ಹಾಂ, ಇಪ್ಪತ್ತು ಗೊಬ್ಬರ ಮೂರು ತಿಂಗಳಿಗೆ ಸರ್.
ಎಷ್ಟು ತಿಂಗಳಿಗೆ ಅಣ್ಣ? ಮೂರು ತಿಂಗಳಿಗೆ.
ಹಾಂ,
ಹ್ಞೂ, ಅಂದ್ರೆ ನೀವು ಮೂರೇ ತಿಂಗಳು ಸಾಕೋದು?
ಮೂರು ನಾಲ್ಕು ತಿಂಗಳು ಸರ್ ಅಷ್ಟೇ.
ಮೂರರಿಂದ ನಾಲ್ಕು ತಿಂಗಳು ಅಷ್ಟೇ.
ಹಾಂ, ನಾಲ್ಕು ತಿಂಗಳು ಅಷ್ಟೇ.
ಓನ್ಲಿ ಫ್ಯಾಟ್ನಿಂಗ್ ನಿಮ್ಮ ಹತ್ರ, ಬ್ರೀಡಿಂಗ್ ಇಲ್ಲ.
ಹಾಂ ಸರ್. ಬಿಲ್ಡಿಂಗ್ ಅದ ಸರ್, ಆ ಕಡೆ ಮಾಡಿದ್ದೀನಿ ಬಿಲ್ಡಿಂಗ್.
ಆ ಕಡೆ ಕುರಿನ ಅದಾವ ಬೇರೆ.
ಕುರಿನ ಅದಾವೆ, ಆಡನ್ನ ಅದಾವು, ಅವಕ್ಕೆಲ್ಲ ಬಿಲ್ಡಿಂಗ್ ಮಾಡಿದ್ದೀನಿ.
ಹಾಂ, ಅಲ್ಲ ನಾವು ಬೇರೆ ತಳಿ ಸಾಕ್ಬೋದಿತ್ತಲ್ಲ, ಇವು ಟಗರು ಸಾಕಾಣಿಕೆನ ಯಾಕ?
ಯಾವ ಸರ್?
ಇವು ಟಗರು ಬೇರೆ ತಳಿ ಸಾಕ್ಬೋದು.
ಈಗ ನಾ ಏನು ಮಾಡಿದ್ದೀನಿ ಸರ್, ನೆಕ್ಸ್ಟು ಇವು ನಾರಿ ಸುವರ್ಣ ತಂದು ಸಾಕ್ಬೇಕಂತ ಮಾಡಿದ್ದೀನಿ ಸರ್.
ಹ್ಞೂ ಅಣ್ಣ.
ಹೆಣ್ಣು ಸಾಕಿ ನಮ್ಮ ಹುಟ್ಟಿದ ಮರಿನ ಮತ್ತೊಂದು ಎರಡು ತಿಂಗಳು ಮೇಯಿಸಿ ಮಾರಿದ್ರೆ ಒಂದು ಎರಡು ಸಾವಿರ ಹೆಚ್ಚಿಗೆ ಲಾಭ ಸಿಗುತ್ತೆ ಸರ್.
ಹ್ಞೂ, ಎರಡು ಸರ್ ಹೆಚ್ಚು ತೊಗೊಂಬರ್ತೀರ ನೆಕ್ಸ್ಟ್ ಅಲ್ಲಿ.
ಹೆಚ್ಚಿಗೆ ಸಿಗುತ್ತೆ. ನಾರಿ ಸುವರ್ಣ ಬೆಸ್ಟ್ ಬೆಸ್ಟು. ಆಡೊಳಗೆ ಆಡು ಸಾಕಾಣಿಕೆ ಮಾಡಿದ್ರು ಬೆಸ್ಟ್, ವರ್ಷದಾಗ ಎರಡು ಸಲ. ಅದು ಎಂಥ ಎರಡೂವರೆ ತಿಂಗಳು ಮರಿ ಎಂಥ ಮಾರಿಲ್ಲ ಅಂದ್ರೆ ನಾಲ್ಕೈದು ಸಾವಿರ ರೂಪಾಯ್ಗೆ ಒಂದು ಮರಿ ಮಾರುತ್ತೆ.
ಹೌದು,
ಹಾಂ, ಹತ್ತು ಸಾವಿರ ರೂಪಾಯಿ ಒಂದು ಆಡು. ಒಂದು ಆಡು ಹತ್ತು ಸಾವಿರ ಕೊಟ್ಟು ಪ್ರೆಗ್ನೆಂಟ್ ಇದ್ದು ತಂದೀವಿ ಅಂದ್ರೆ ಒಂದು ವರ್ಷದೊಳಗೆ ಅದ್ರ ಲಾಭ ಕೊಟ್ಟು ನಮ್ಗೆ ಲಾಭದಾಗ ಉಳ್ದು ಬಿಡುತ್ತೆ ಸರ್. ಅದು ಮೇಕೆ ಒಂದು ಎಕರೆ ಹದಿನೆಂಟು ಗುಂಟೆ ಒಂದು ಹಾಂ ಬರ್ತೈತೆ ಸರ್, ಎಲ್ಲ ಖರ್ಚು ಕಳೆದು ಬರ್ತದೆ.
ಒಂದ್ ಎಕರೆ ಹದಿನೆಂಟು ಗುಂಟೆ ಒಂದ್ ಹತ್ತು ಲಕ್ಷ ರೂಪಾಯಿ ಲಾಭ ತೆಗಿತೀರಿ ಈಗ ಎಲ್ಲ ಖರ್ಚು ಕಳ್
ನಮ್ಮ ನಮ್ಮ ಜಿಲ್ಲೆದಾಗ ಅದನ್ನ ಹೇಳ್ತಾ ಇದ್ದೀನಿ ಸರ್ ನಾನು.
ಹಾಂ,
ಬರೀ ನಮ್ಮ ಜಿಲ್ಲಾ ಈಗ ನೋಡ್ರಿ, ದೊಡ್ಡ ಮಂಗಳೂರು, ಚಿಕ್ಕಮಗಳೂರು, ಬ ದೊಡ್ಡಬಳ್ಳಾಪುರ ಅಲ್ಲೆಲ್ಲ ಸರ್ ಭೂಮಿನೂ ಹಂಗೆ ಬ ಭೂಮಿಯಾಗ ಹಂಗೆ ಬೆಳೀತಾರ, ಹೈನುಗಾರಿಕೆನೂ ಹಂಗೆ ಬೆಳೀತಾರೆ. ಪ್ರತಿಯೊಬ್ಬರು ಎರಡು ಆಕಳ ಕಟ್ತಾರೆ ಸರ್, ಪ್ರತಿಯೊಬ್ಬರು ಅಲ್ಲಿ ಪ್ರತಿಯೊಬ್ಬರು ಆಕಳ ಕಟ್ತಾರೆ.
ಪ್ರತಿಯೊಬ್ರು. ಹಾಂ
ಅವ್ರು ಎದಕ್ಕೆ ಕಟ್ತಾರೆ ಗೊತ್ತಾ ಸರ್? ಇದು ಎಲ್ಲ ತಮ್ಮ ಫ್ಯಾಮ್ಲಿ ಖರ್ಚು ಹೋದ್ಬಿಡುತ್ತೆ.
ಹಾಂ,
ನಮ್ಗೆ ಭೂಮಿ ತ ಭೂಮಿಯಾಗ ಏನು ಬಂದಿರೋದು ಲಾಭ ಉಳ್ಕೊಂಬಿಡ್ತೈತಿ. ಮನೆಗೆ ಏನು ಒಂದು ರೂಪಾಯಿ ಖರ್ಚು ಮಾಡಿರಲ್ಲ, ಭೂಮಿ ಒಳಗೆ ಏನು ಉಳ್ತೈತಿ ಅವರೆಲ್ಲ ಬಂಗಾರ ಬೆಳೆ ಬೆಳೀತಾರೆ ಅಲ್ಲಿ. ಇಲ್ಲಿ ನಮ್ಮ ರೈತರು ಏನಾಗ್ಯಾರ ಅಂದ್ರೆ, ಏ ಏನು ಮಾಡೋದಪ್ಪ ಏನು ಮಾಡೋದು, ಬೆಳೀತಾ ಇಲ್ಲ ಬೆಳೀತಾ ಇಲ್ಲ ಅಂತೇಳಿ ಹಿಂದಕ್ಕೆ ಹೊಂಟ್ಬಿಟ್ಟಿದ್ದಾರೆ.
ಬರೀ ಬೆಳಿತಾ ಇಲ್ಲ ಬೆಳಿತಾ ಇಲ್ಲ.
ಬೆಳೀತಾ ಇಲ್ಲ, ಈ ಥರ ಮಳೆ ಆಗ್ತಾ ಇಲ್ಲ ಸರಿಯಾಗಿ.
ಮತ್ ಲಾಭ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಅಲ್ಲ ಸರ, ಈಗ ಏನು ನಾ ಏನು ಹೇಳಕತ್ತೀನಿ ನೋಡ್ರಿ ಸರ, ಏ ಆ ಸಿದ್ದರಾಮಯ್ಯ ನಮ್ಗೆ ಹತ್ತು ಸಾವಿರ ಪರಿಹಾರ ಹಾಕೋಲ್ಲ ಸರ್. ಪರಿಹಾರ ಎದಕ್ಕೆ ಬೇಕು ನಮ್ಗೆ?